ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra swamy ಎಲ್ಲರನ್ನೂ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಇವಾಗ ಗ್ರೀನ್ ಚಿಲ್ಲಿ ತೊಗೊಂಡಿದ್ದೀನಿ, ಇದು ಸೈಡ್ ಡಿಶ್. ಇದು ನೀವು ಎಷ್ಟು ಜನಕ್ಕೆ ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀನಿ ನೋಡಿ ತೊಗೋಬೋದು. ಓಕೆ, ಫಸ್ಟ್ ಇದು ಗ್ರೀನ್ ಚಿಲ್ಲಿ ತೊಗೊಂಡಿದ್ದೀನಿ ನಾನು, ಇದನ್ನು ತೊಳ್ಕೊಂಡು ಬಂದಿದ್ದೀನಿ. ಈಗ ಈಗ ಪ್ರತಿಯೊಂದನ್ನು ಈ ಥರ ಮಧ್ಯದಲ್ಲಿ ಶೀಳ್ಕೋಬೇಕು. ಓಕೆ, ಈ ಥರ ಶೀಳ್ಕೊತೀನಿ, ಸ್ಟ್ರೇಟ್ ಬರಲಿ ಇದು ಸಾಧ್ಯವಾದಷ್ಟು. ಓಕೆ, ಈ ಥರ. ಓಕೆ, ನೀವು ಜಾಸ್ತಿ ಸ್ಪೈಸಸ್ ಖಾರ ತಿಂತೀರಂದರೆ ಸೀಡ್ಸ್ ಇರಲಿ. ನೀವು ಜಾಸ್ತಿ ಸ್ಪೈಸಸ್ ಎಲ್ಲ ಖಾರ ಎಲ್ಲ ನಮಗೆ ಬೇಡ ಅಂತಂದರೆ ಈ ಸೀಡ್ಸ್ ಎಲ್ಲ ತಕ್ಕೊಂಬಿಡೋಣ. ಓಕೆ, ಇದೇನಿದೆ ಅಲ್ಲ ಮಧ್ಯದಲ್ಲಿ ಇದೆಲ್ಲ ತಕ್ಕೊಂಬಿಡೋಣ. ಇದರಲ್ಲಿ ಸ್ಟಫಿಂಗ್ ಮಾಡಬೇಕು, ಹಾಗಾಗಿ ಇದೆಲ್ಲ ತಕ್ಕೊತೀನಿ ನೋಡಿ. ನಾನು ಇದೆಲ್ಲ ಹಾಕ್ತಾಯಿಲ್ಲ. ಓಕೆ, ಇದು ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ಎಲ್ಲವೂ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಆದರೂ ಮಾಡ್ಕೋಬೋದು. ಇದು ಸೈಡ್ ಡಿಶ್ ಇದು. ಓಕೆ, ತಕ್ಕಂತೀನಿ. ಸೀಡ್ಸ್ ಎಲ್ಲ ಬೇಡಪ್ಪ, ನಾನು ಜಾಸ್ತಿ ಖಾರ ತಿನ್ನಲ್ಲ ನಾವು, ಹಾಗಾಗಿ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ನೀವು ಎಷ್ಟು ಕ್ವಾಂಟಿಟಿಯಲ್ಲಾದರೂ ಮಾಡ್ಬೋದು. ಇಷ್ಟು ಸೀಡ್ಸ್ ಎಲ್ಲ ತಕ್ಕೊಂಡೆ ಬೇಡ ನಮಗೆ, ನಾವು ಜಾಸ್ತಿ ಖಾರ ತಿನ್ನಲ್ಲ ಅಷ್ಟೆ. ಒಂದು ಮಿಕ್ಸಿ ಜಾರ್ ತಗೊಂಡು ಸ್ವಲ್ಪ ಸ್ವಲ್ಪ
ಯಾವ ದೇವ್ರ ವಾಳ್ ಮಾಡ್ಯಾನ ಈ ಹುಡ್ಗನ್ನ.
ಕಡಲೆ ಹಿಟ್ಟು ಹಾಕ್ಕೋಬೇಕು.
ಅವ್ರನ್ನ ಬಿಡ್ಸೋದ ಬೇಕಂತ ಸೇಡ್ ತೀರ್ಸ್ಬೇಕಂತ ಹುಡ್ಗನ ಮೇಲೆ ಕೈ ಮಾಡಿದ್ರೆ ಏನು ಮಾಡ್ಬೇಕು ಅವ್ನು ಹೀರೋಯಿನ್.
ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡು ನೆಕ್ಸ್ಟು ಸ್ವಲ್ಪ ಜೀರಿಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ನೆಕ್ಸ್ಟು ಸ್ವಲ್ಪ ಸ್ವಲ್ಪ ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪು ಹಾಕ್ಕೊಂಡು ಮೆಂತ್ಯ ಸೊಪ್ಪು ಹಾಕ್ಕೊಂಡು ಇದನ್ನು ರುಬ್ಬಬೇಕು. ಓಕೆ, ನೀರೇನು ಹಾಕೋದು ಬೇಡ, ಹಾಗೆ ಫೈನ್ ಪೇಸ್ಟ್ ಮಾಡ್ಕೊಳೋಣ. ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ, ನೀರೆಲ್ಲ ಹಾಕೋದೇನು ಬೇಡ, ಹಾಗೆ ಇರಲಿ. ಓಕೆ, ಇದನ್ನೆಲ್ಲ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ಇವಾಗ. ಓಕೆ, ಟ್ರಾನ್ಸ್ಫರ್ ಮಾಡ್ಕೊಂಡು ಸ್ಟಫಿಂಗ್ ಮಾಡಬೇಕು. ಈ ಮಿರ್ಚಿ ಒಳಗೆ ಸ್ಟಫಿಂಗ್ ಮಾಡಬೇಕು. ಓಕೆ, ಇವಾಗ ಸ್ಟಫಿಂಗ್ ಮಾಡ್ತೀನಿ. ಓಕೆ, ಯಾ ಒಂದೊಂದು ಮಿರ್ಚಿ ಒಳಗೆ ಸ್ಟಫಿಂಗ್ ಮಾಡ್ಕೊತ ಬರ್ತೀನಿ. ನೀವು ಎಷ್ಟು ಮಿರ್ಚಿ ತೊಗೊತೀರಿ, ಎಷ್ಟು ಕ್ವಾಂಟಿಟಿಯಲ್ಲಿ ಅಷ್ಟು ಸ್ಟಫ್ ಮಾಡ್ಕೊತ ಬರಬೇಕು. ಓಕೆ, ನೀಟಾಗಿ ಸ್ಟಫ್ ಮಾಡಬೇಕು ಎಲ್ಲದಕ್ಕೂ. ಅದೇ ಡಿಸ್ಕಂಟಿನ್ಯೂ ಆಗೈತೆ ನೋಡಿ, ಡಿಸ್ಕಂಟಿನ್ಯೂ ಆಗೋದೆಲ್ಲ ಬೇಡ, ಫುಲ್ ಕಂಟಿನ್ಯೂ ಬರಬೇಕು. ಓಕೆ, ನೆಕ್ಸ್ಟ್ ಇದೇ ರೀತಿ ಈ ಎಂಡಿಂದ ಈ ಎಂಡ್ವರೆಗೂ ಸ್ಟಫಿಂಗ್ ಮಾಡಬೇಕು. ಓಕೆ, ನೆಕ್ಸ್ಟ್ ಇದು ಈ ಥರ ಕ್ಲೋಸ್ ಮಾಡಬೇಕು. ಓಕೆ, ಎಲ್ಲ ಸ್ಟಫಿಂಗು ಇದೇ ರೀತಿ ಸ್ಟಫಿಂಗ್ ಮಾಡಬೇಕು ಎಲ್ಲ ಮಿರ್ಚಿಗೂ. ತವಾ ಇಟ್ಟು ಸ್ವಲ್ಪ ಎಣ್ಣೆ ಹಾಕಬೇಕು, ಸ್ವಲ್ಪ ಎಣ್ಣೆ. ನೆಕ್ಸ್ಟ್ ಸ್ವಲ್ಪ ಎಣ್ಣೆ ಹಾಕಿದ ಮೇಲೆ ತುಪ್ಪ ಗಿಪ್ಪ ಎಲ್ಲ ಬೇಡ, ಬರೀ ಎಣ್ಣೆನೇ ಸಾಕಷ್ಟೆ. ಇದು ಸೈಡ್ ಡಿಶ್ ಅಲ್ಲ, ತುಂಬ ಟೇಸ್ಟಿ ಆಗಿರ್ತದೆ. ಸಾಕು, ಎಣ್ಣೆ ಎಣ್ಣೆನೂ ಜಾಸ್ತಿ ಏನು ಬೇಕಾಗಿಲ್ಲ. ಶಾಲೋ ಫ್ರೈ ಮಾಡಬೇಕು ಇದನ್ನು, ಡೀಪ್ ಫ್ರೈ ಮಾಡಬಾರ್ದು. ಓಕೆ, ನೆಕ್ಸ್ಟ್ ಇವಾಗ ಗ್ರೀನ್ ಚಿಲ್ಲಿ ಇದೆ ಅಲ್ಲ, ಇದನ್ನು. ಓಕೆ, ನೆಕ್ಸ್ಟ್ ಇನ್ನೂ ಒಂದು ಚಿಲ್ಲಿ ಐತಲ್ಲ, ಇನ್ನೂ ಒಂದು ಚಿಲ್ಲಿನ ಇದೇ ರೀತಿ ಹಾಕು. ನೆಕ್ಸ್ಟ್ ಈ ಚಿಲ್ಲಿ. ಓಕೆ, ಸ್ಟಫಿಂಗ್ ಎಲ್ಲ ಹಾಕ್ಕೊಂಡು ನೆಕ್ಸ್ಟ್ ಇದೊಂದು ಹಾಕ್ಕೊಂಡು ಇನ್ನೂ ಒಂದು ಐತಿ, ಇದನ್ನು ಹಾಕ್ಕೊಂಡು ಇದನ್ನು ಶಾಲೋ ಫ್ರೈ ಮಾಡ್ಕೋಬೇಕು ಇವಾಗ. ಓಕೆ, ಇದಾಯಿತಾ? ನೆಕ್ಸ್ಟ್ ಈ ಥರ ಫ್ರೈ ಮಾಡ್ಕೋಬೇಕು. ಎರಡು ಸೈಡು ನೀಟಾಗಿ ಬೆನಿಬೇಕಿದು. ಓಕೆ, ನೀಟಾಗಿ ಬೆನೆಸ್ಕೊತೀನಿ. ತುಂಬ ಟೇಸ್ಟಿಯಾಗಿರ್ತೈತಿ ಇದು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಇನ್ನೂ ಇದೆ ಇದಕ್ಕೆಲ್ಲ ಆ್ಯಡ್ ಮಾಡೋದು, ಸ್ವಲ್ಪ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಇದು ಒಂದು ಟರ್ನ್ ಮಾಡಿ ಇನ್ನೂ ಫ್ರೈ ಆಗಬೇಕು. ಹೆಣ್ಮಕ್ಳಿಲ್ಲಲ್ಲ. ಓಕೆ, ನೆಕ್ಸ್ಟ್ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂತೇವೆ ಎಲ್ಲದಕ್ಕೂ. ಓಕೆ, ಒಂದು ನಿಮಿಷ, ಇದು ಈ ಥರ. ನೆಕ್ಸ್ಟ್ ಸರಿ, ಒಂದು ನಿಮಿಷ. ಹ್ಞೂ, ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೊಂದು ಸ್ವಲ್ಪ. ನೆಕ್ಸ್ಟ್ ಚಾಟ್ ಮಸಾಲ ಹಾಕಿ. ಹ್ಞೂ, ನೆಕ್ಸ್ಟ್ ಇವಾಗ ಇದೈತಲ್ಲ, ಇದಕ್ಕೇನಂತ ಕರೀತಾರೆ ಗೊತ್ತಾ? ಮ್ಯಾಗಿ ಮಸಾಲ ಹಾಕು. ಮ್ಯಾಗಿ ಮಸಾಲ ಹಾಕ್ಕೊಂಡು ತುಂಬ ಟೇಸ್ಟಿಯಾಗಿರ್ತೈತೆ, ತುಂಬ ಹೆಲ್ದಿಯಾಗಿರುತ್ತೆ. ಓಕೆ, ಸ್ಪೈಸಸ್ ಈಗ ಜಾಸ್ತಿ ಖಾರ ಎಲ್ಲ ತಿನ್ನೋರಿಗೆ ತುಂಬ ಇಷ್ಟ ಆಗುತ್ತೆ ಇದೆಲ್ಲದು. ಓಕೆ ಓಕೆ ಇದೈತಲ್ಲ ಗ್ರೀನ್ ಚಿಲ್ಲಿದು, ಇದು ಸೈಡ್ ಡಿಶ್. ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಬರುತ್ತೆ. ವೆರಿ ಟೇಸ್ಟಿ ಆಗಿರುತ್ತೆ, ಸ್ಪೈಸಿ ಮಿರ್ಚಿ ಇದು. ಓಕೆ, ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿ ಆಗಿರುತ್ತೆ. ಮಧ್ಯಾಹ್ನ ಊಟಕ್ಕೆ ರೊಟ್ಟಿ, ಪುಂಡೆಪಲ್, ನಿಂಬೆಹಣ್ಣು ಉಪ್ಪಿನಕಾಯಿ ಹಾಗೂ ಬಿಸಿ ಅನ್ನ, ಇದು ಸೈಡ್ ಡಿಶ್ ಆಗಿ ಮಿರ್ಚಿ. ವೆರಿ ಟೇಸ್ಟಿ, ವಾವ್, ಊಟ ಸೂಪರಾಗಿರುತ್ತೆ. Please like, share, comment, subscribe. Thanks for watching my channel.